ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಒಂದು ಅಂಥ ನಾಗರಿಕತೆ ಬಗ್ಗೆ. ಅದು ಸಾವಿರಾರು ವರ್ಷಗಳ ಕಾಲ ಉತ್ತುಂಗದಲ್ಲಿತ್ತು, ಆದರೆ ಇತಿಹಾಸದ ಪುಟಗಳಿಂದಾನೇ ಸಂಪೂರ್ಣವಾಗಿ ಮಾಯವಾಗ್ಬಿಡ್ತು. ಹೌದು, ಇದುವೇ ಸಿಂಧೂ ಕಣಿವೆ ನಾಗರಿಕತೆಯ ನಿಗೂಢ ಕಥೆ. ಒಂದ್ಸಲ ಹೀಗೆ ಕಲ್ಪನೆ ಮಾಡ್ಕೊಳ್ಳಿ. ಪ್ರಾಚೀನ ಈಜಿಪ್ಟಿನ ಪಿರಮಿಡ್ಸ್ಗಳು, ಮೆಸೊಪಟೇಮಿಯಾದ ನಗರಗಳು, ಇವುಗಳ ಬಗ್ಗೆ ನಾವೆಲ್ಲ ಕೇಳಿದೀವಿ ಅಲ್ವಾ? ಆದರೆ ಅವುಗಳಷ್ಟೇ, ಯಾಕಂದ್ರೆ ಅದಕ್ಕಿಂತನೂ ಹೆಚ್ಚು ಮುಂದುವರೆದ ಒಂದು ನಾಗರಿಕತೆ ನಮ್ಮ ಕಣ್ಮುಂದೆ ಇದ್ದು ಅದ್ರ ಬಗ್ಗೆ ನಮಗೆ ಏನು ಅಂದ್ರೆ ಏನೂ ಗೊತ್ತೇ ಇರಲಿಲ್ಲ ಅಂದ್ರೆ ಹೇಗಿರುತ್ತೆ? ನಂಬೋಕೆ ಕಷ್ಟ ಆಗಬಹುದು, ಆದರೆ ಇದು ನಿಜ. 20ನೇ ಶತಮಾನದ ಆರಂಭದವರೆಗೂ ಈ ಇಡೀ ಮಹಾನ್ ನಾಗರಿಕತೆ ಭೂಮಿಯ ಅಡಿಯಲ್ಲಿ ಸಂಪೂರ್ಣವಾಗಿ ಹೂತು ಹೋಗಿತ್ತು. ಅಕ್ಷರಶಃ ಇತಿಹಾಸದ ಅತಿದೊಡ್ಡ ರಹಸ್ಯಗಳಲ್ಲಿ ಒಂದಾಗಿತ್ತು ಇದು. ಹಾಗಿದ್ರೆ ಇದು ನಡೆದಿದ್ಯಾವಾಗ? ಅದನ್ನ ಸರಿಯಾದ ಜಾಗದಲ್ಲಿಟ್ಟು ನೋಡೋಣ. ನೋಡಿ, ಸಿಂಧೂ ಕಣಿವೆ ನಾಗರಿಕತೆ ಅನ್ನೋದು ಮೆಸೊಪೊಟಾಮಿಯಾ ಮತ್ತು ಈಜಿಪ್ಟ್ನಂತಹ ದೊಡ್ಡ ದೊಡ್ಡ ನಾಗರಿಕತೆಗಳ ಜೊತೆಗೆ ಇದ್ದಿದ್ದು. ಅಂದ್ರೆ ಸುಮಾರು ಕ್ರಿಸ್ತಪೂರ್ವ 2006ರಲ್ಲಿ. ಆ ಕಡೆ ಈಜಿಪ್ಟ್ನವರು ಪಿರಮಿಡ್ಗಳನ್ನು ಕಟ್ಟುತ್ತಿದ್ರೆ, ಈ ಕಡೆ ಅಷ್ಟೇ ದೊಡ್ಡದಾದ, ಅಷ್ಟೇ ವ್ಯವಸ್ಥಿತವಾದ ಒಂದು ಇಡೀ ನಾಗರಿಕತೆ ತನ್ನ ವೈಭವದ ಉತ್ತುಂಗದಲ್ಲಿತ್ತು. ಅಷ್ಟೇ ಅಲ್ಲ, ಇದು ಆ ಕಾಲದ ಜಗತ್ತಿನ ಅತಿ ದೊಡ್ಡ ನಾಗರಿಕತೆಗಳಲ್ಲಿ ಒಂದಾಗಿತ್ತು. ಹಾಗಾದ್ರೆ ಹೀಗೆ ಮರೆತುಹೋಗಿದ್ದ ಈ ಜಗತ್ತು ಮತ್ತೆ ಹೇಗೆ ಬೆಳಕಿಗೆ ಬಂತು? ಬನ್ನಿ, ಅದರ ಆವಿಷ್ಕಾರದ ರೋಚಕ ಕಥೆಯನ್ನ ಮತ್ತು ಅದರ ಅಗಾಧತೆಯನ್ನ ಈ ವಿಭಾಗದಲ್ಲಿ ನೋಡೋಣ. ಕತೆ ಶುರುವಾಗೋದು 1920ರ ದಶಕದಲ್ಲಿ. 1921ರಲ್ಲಿ ದಯಾರಾಮ್ ಸಾಹ್ನಿಯವರು ಹರಪ್ಪಾದಲ್ಲಿ ಮತ್ತು 1922ರಲ್ಲಿ RD ಬ್ಯಾನರ್ಜಿಯವರು ಮೊಹಂಜೊದಾರೋದಲ್ಲಿ ನೆಲವನ್ನ ಅಗಿಯೋಕೆ ಶುರು ಮಾಡಿದಾಗ ಎಲ್ಲವೂ ಬದಲಾಗಿ ಹೋಯಿತು. ನಿಜ ಹೇಳಬೇಕಂದ್ರೆ ಈ ಇಬ್ಬರು ಇತಿಹಾಸದ ಒಂದು ಇಡೀ ಅಧ್ಯಾಯವನ್ನೇ ಹೊಸದಾಗಿ ಬರೆದ್ಬಿಟ್ರು. ಅಂದಹಾಗೆ ಇದು ಕೇವಲ ಒಂದೆರಡು ನಗರಗಳ ಕಥೆಯಲ್ಲ. ಈ ನಾಗರಿಕತೆ ಹರಡ್ಕೊಂಡಿದ್ದ ವಿಸ್ತಾರ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಬರೋಬ್ಬರಿ 12.5 ಲಕ್ಷ ಚದರ ಕಿಲೋಮೀಟರ್. ಅಂದ್ರೆ ಇವತ್ತಿನ ಪಾಕಿಸ್ತಾನ, ವಾಯುವ್ಯ ಭಾರತ, ಅಫ್ಘಾನಿಸ್ತಾನದ ಕೆಲವು ಭಾಗಗಳೆಲ್ಲ ಸೇರಿ ಇದೊಂದು ದೊಡ್ಡ ಸಾಮ್ರಾಜ್ಯವೇ ಆಗಿತ್ತು ಅಂತ ಹೇಳ್ಬೋದು. ಸರಿ, ಈಗ ಸಿಂಧೂ ಕಣಿವೆ ನಾಗರಿಕತೆಯ ಅತ್ಯಂತ ಅತ್ಯಂತ ಆಶ್ಚರ್ಯ ಹುಟ್ಟಿಸೋ ಒಂದು ವಿಷಯದ ಕಡೆಗೆ ಹೋಗೋಣ. ಅದೇನಪ್ಪಾ ಅಂದ್ರೆ ಅವರ ಅದ್ಭುತವಾದ, ನಂಬೋಕೆ ಅಸಾಧ್ಯವಾದ ನಗರ ಯೋಜನೆ. ಅವರ ಪ್ರತಿಯೊಂದು ನಗರಕ್ಕೂ ಒಂದು ಕಾಮನ್ ಡಿಸೈನ್ ಇತ್ತು. ಎರಡು ಭಾಗಗಳಾಗಿ ವಿಂಗಡಿಸಿದ್ರು. ಮೊದಲನೇದು ಎತ್ತರದ ಜಾಗದಲ್ಲಿ ಕಟ್ಟಿದ ಸಿಟಾಡಲ್ ಅಥವಾ ದುರ್ಗ. ಬಹುಶಃ ಇಲ್ಲಿ ಆಡಳಿತ ಕೇಂದ್ರ, ಮುಖ್ಯ ಕಟ್ಟಡಗಳು ಎಲ್ಲ ಇರ್ತಿತ್ತು. ಇನ್ನು ಎರಡನೇದು ಕೆಳಭಾಗದಲ್ಲಿರೋ ಕೆಳಪಟ್ಟಣ. ಇಲ್ಲಿ ಸಾಮಾನ್ಯ ಜನರೆಲ್ಲ ವಾಸ ಮಾಡ್ತಿದ್ರು. ಎಂಥ ಒಂದು ವ್ಯವಸ್ಥಿತವಾದ ವಿನ್ಯಾಸ ಅಲ್ವಾ?
ಅವರ ಇಂಜಿನಿಯರಿಂಗ್ ಬಗ್ಗೆ ಮಾತಾಡಿದ್ರೆ ನಿಜಕ್ಕೂ ದಂಗಾಗುತ್ತೆ. ರಸ್ತೆಗಳೆಲ್ಲ ಗ್ರಿಡ್ ಮಾದರಿಯಲ್ಲಿ, ಅಂದ್ರೆ ಒಂದಕ್ಕೊಂದು ನೇರವಾಗಿ ಛೇದಿಸುವ ಹಾಗೆ ಪರ್ಫೆಕ್ಟ್ ಆಗಿ ಕಟ್ತರು. ಪ್ರತಿಯೊಂದು ಮನೆಗೂ ಕನೆಕ್ಷನ್ ಇರೋ ಮುಚ್ಚಿದ ಚರಂಡಿ ವ್ಯವಸ್ಥೆ. ಇವತ್ತಿಗೂ ನಮ್ಮ ಎಷ್ಟೋ ಕಡೆ ಇದು ಸರಿಯಿಲ್ಲ. ಅಷ್ಟೇ ಅಲ್ಲ, ಕೇಳಿ, ಸಾವಿರಾರು ವರ್ಷಗಳ ಹಿಂದೆನೆ ಅವರ ಮನೆಗಳಲ್ಲಿ ಪ್ರೈವೇಟ್ ಬಾತ್ರೂಮ್ಗಳಿದ್ವು. ಇದಲ್ಲದೆ ಮೊಹೆಂಜೋದಾರೋದಲ್ಲಿರೋ ಮಹಾಸ್ನಾನಗೃಹ ಮತ್ತು ಆಹಾರ ಸಂಗ್ರಹಕ್ಕೆ ಕಟ್ಟಿದ ದೊಡ್ಡ ದೊಡ್ಡ ಧಾನ್ಯಾಗಾರಗಳು, ಇವೆಲ್ಲ ಅವರ ಸಾರ್ವಜನಿಕ ಆರೋಗ್ಯ, ಆಹಾರ ಭದ್ರತೆಯ ಬಗ್ಗೆ ಅವರಿಗಿದ್ದ ಕಾಳಜಿಯನ್ನ ತೋರಿಸುತ್ತೆ. ಈ ಸಂಖ್ಯೆಯನ್ನ ನೋಡಿ, 4:2:1. ಇದೇನಿದು ಗಣಿತದ ಕ್ಲಾಸು ಅನ್ಕೋಬೇಡಿ. ಇದು ಅವರ ಇಂಜಿನಿಯರಿಂಗ್ ಜೀನಿಯಸ್ಗೆ ಒಂದು ದೊಡ್ಡ ಸಾಕ್ಷಿ. ಇದು ಅವರು ಬಳಸ್ತಿದ್ದ ಸುಟ್ಟ ಇಟ್ಟಿಗೆಗಳ ಸ್ಟ್ಯಾಂಡರ್ಡ್ ರೇಷಿಯೋ, ಅಂದ್ರೆ ಉದ್ದ, ಅಗಲ ಮತ್ತು ಎತ್ತರ. ಒಂದು ಕ್ಷಣ ಯೋಚನೆ ಮಾಡಿ, ಸಾವಿರಾರು ಕಿಲೋಮೀಟರ್ ಹರಡಿದ್ದ ಇಡೀ ನಾಗರಿಕತೆಯಲ್ಲಿ ಪ್ರತಿಯೊಂದು ಕಟ್ಟಡಕ್ಕೂ ಒಂದೇ ಸೈಜಿನ ಇಟ್ಟಿಗೆ. ಇದರ ಅರ್ಥ ಏನು ಗೊತ್ತಾ? ಅವರಲ್ಲಿ ಎಂಥ ಒಂದು ಕೇಂದ್ರೀಕೃತ ಆಡಳಿತ ಮತ್ತು ಕ್ವಾಲಿಟಿ ಕಂಟ್ರೋಲ್ ಇತ್ತು ಅನ್ನೋದನ್ನ ಇದು ತೋರಿಸುತ್ತೆ. ಇದು ನಿಜಕ್ಕೂ ಆ ಕಾಲಕ್ಕೆ ಒಂದು ಅದ್ಭುತವೇ ಸರಿ. ಸರಿ, ನಗರಗಳು ಹೀಗಿದ್ವು. ಹಾಗಾದ್ರೆ ಅಲ್ಲಿ ವಾಸಿಸ್ತಿದ್ದ ಜನರ ಕಥೆ ಏನು? ಅವರ ದಿನನಿತ್ಯದ ಜೀವನ ಹೇಗಿತ್ತು? ಅವರ ವ್ಯಾಪಾರ, ಸಂಸ್ಕೃತಿ, ಕಲೆ, ಇದರ ಬಗ್ಗೆ ಸ್ವಲ್ಪ ನೋಡೋಣ. ಅವರ ಆರ್ಥಿಕತೆ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. ಎರಡು ರೀತಿಯ ವ್ಯಾಪಾರ ನಡೀತಿತ್ತು. ಒಂದು, ತಮ್ಮ ನಗರಗಳ ಒಳಗೇನೇ ಕಚ್ಚಾ ವಸ್ತುಗಳನ್ನ, ತಯಾರಾದ ಸಾಮಾನುಗಳನ್ನ ವಿನಿಮಯ ಮಾಡ್ಕೊಳ್ಳೋದು. ಇನ್ನೊಂದು, ಇದಕ್ಕಿಂತ ದೊಡ್ಡದು, ಅಂದ್ರೆ ಮೆಸೊಪಟಾಮಿಯಾದಂತಹ ದೂರದ ದೇಶಗಳ ಜೊತೆಗೆ ಸಮುದ್ರದ ಮೂಲಕ ವ್ಯಾಪಾರ ಮಾಡ್ತಿದ್ರು. ಇದಕ್ಕೆ ಪುರಾವೆ ಕೂಡ ಇದೆ. ಮೆಸೊಪೊಟಾಮಿಯಾದ ಹಳೆ ಬರಹಗಳಲ್ಲಿ ಮೆಲುಹಾ ಅಂತ ಒಂದು ಶ್ರೀಮಂತ ನಾಡಿನ ಜೊತೆ ವ್ಯಾಪಾರ ಮಾಡ್ತಿದ್ದ ಬಗ್ಗೆ ಬರ್ದಿದ್ದಾರೆ. ಇತಿಹಾಸಕಾರರು ತುಂಬಾನೇ ಬಲವಾಗಿ ನಂಬೋದೇನಂದ್ರೆ, ಈ ಮೆಲುಹಾ ಬೇರೆ ಯಾವುದೂ ಅಲ್ಲ, ಅದು ನಮ್ಮ ಸಿಂಧೂ ಕಣಿವೆ ಪ್ರದೇಶವೇ ಅಂತ. ಹಾಗಾದ್ರೆ ಈ ದೊಡ್ಡ ವ್ಯಾಪಾರವನ್ನ ಅವರು ಹೇಗೆ ಮ್ಯಾನೇಜ್ ಮಾಡ್ತಿದ್ರು? ಇಲ್ಲೇ ಬರೋದು ಈ ಸ್ಟೀಟೈಟ್ ಮುದ್ರೆಗಳು. ಇವು ಒಂದ್ ರೀತಿ ಇವತ್ತಿನ ಲೋಗೋ ಅಥವಾ ಟ್ರೇಡ್ ಮಾರ್ಕ್ ಥರ. ಪ್ರತಿಯೊಂದು ಮುದ್ರೆಯ ಮೇಲೂ ಬೇರೆ ಬೇರೆ ಪ್ರಾಣಿಗಳ ಚಿತ್ರ, ಜೊತೆಗೆ ಅವರ ಆ ನಿಗೂಢವಾದ ಲಿಪಿ ಇರ್ತಿತ್ತು. ಒಂದು ವಸ್ತುವಿನ ಮೇಲೆ ಇದನ್ನ ಒತ್ತಿದ್ರೆ ಅದು ಯಾರಿಗೆ ಸೇರಿದ್ದು ಅಂತ ಗೊತ್ತಾಗ್ತಿತ್ತು. ಈ ಸಾವಿರಾರು ಮುದ್ರೆಗಳಲ್ಲಿ ಪಶುಪತಿ ಮುದ್ರೆ ಅನ್ನೋದು ತುಂಬಾನೇ ಫೇಮಸ್. ಯಾಕಂದ್ರೆ ಇದರಲ್ಲಿ ಯೋಗದ ಭಂಗಿಯಲ್ಲಿ ಒಬ್ಬ ವ್ಯಕ್ತಿ ಕುಳಿತಿದ್ದಾನೆ, ಅವನ ಸುತ್ತ ಪ್ರಾಣಿಗಳೆಲ್ಲ ಇವೆ. ಇದನ್ನ ನೋಡಿದ ಎಷ್ಟೋ ಜನ ಇದು ಹಿಂದೂ ದೇವರಾದ ಶಿವನ ಒಂದು ಆದಿ ರೂಪ ಇರ್ಬೋದು ಅಂತ ಹೇಳ್ತಾರೆ. ಇದು ಅವರ ಧಾರ್ಮಿಕ ನಂಬಿಕೆಗಳ ಬಗ್ಗೆ ನಮಗೆ ಸಿಕ್ಕಿರೋ ಒಂದು ಚಿಕ್ಕ ಸುಳಿವು. ಆದರೆ ಅವರ ಕಲೆ ಬರೀ ಮುದ್ರೆಗಳಿಗೆ ಸೀಮಿತ ಆಗಿರಲಿಲ್ಲ. ಮೊಹೆಂಜೋದಾರೋದಲ್ಲಿ ಸಿಕ್ಕಿದ ಈ ಪುಟ್ಟ ಕಂಚಿನ ಪ್ರತಿಮೆಯನ್ನ ನೋಡಿ. ಇದನ್ನ ನೃತ್ಯಗಾತಿ ಅಥವಾ ಡ್ಯಾನ್ಸಿಂಗ್ ಗರ್ಲ್ ಅಂತಾನೆ ಕರೆಯೋದು. ಸುಮಾರು 4,500 ವರ್ಷ ಹಳೇದು. ಇದು ಅವರ ಲೋಹಶಾಸ್ತ್ರದ ಜ್ಞಾನಕ್ಕೆ, ಅವರ ಕಲಾತ್ಮಕತೆಗೆ ಒಂದು ಬೆಸ್ಟ್ ಎಕ್ಸಾಂಪಲ್. ಅದರಲ್ಲೂ ಅದು ನಿಂತಿರೋ ಭಂಗಿ ಇದೆಯಲ್ಲ, ತುಂಬಾನೇ ಆತ್ಮವಿಶ್ವಾಸದಿಂದ ಕೂಡಿದೆ. ಬಹುಶಃ ಇದು ಅಂದಿನ ಸಮಾಜದಲ್ಲಿ ಮಹಿಳೆಯರಿಗಿದ್ದ ಸ್ಥಾನಮಾನದ ಬಗ್ಗೆ ಏನಾದರೂ ಹೇಳ್ತಿದ್ಯಾ? ಯೋಚನೆ ಮಾಡಬೇಕಾದ ವಿಷಯ.
ಇನ್ನೊಂದು ಪ್ರಮುಖ ಕಲಾಕೃತಿ ಅಂದ್ರೆ ಇದು ಪೂಜಾರಿ ರಾಜ. ಇದರ ಮುಖದಲ್ಲಿರುವ ಶಾಂತ ಭಾವ, ಗಾಂಭೀರ್ಯ, ಆ ಶಾಲಿನ ಮೇಲೆ ಮಾಡಿರೋ ಡಿಸೈನ್, ಅಚ್ಚುಕಟ್ಟಾಗಿರೋ ಗಡ್ಡ, ಇವೆಲ್ಲ ನೋಡಿದ್ರೆ ಅವರ ಸಮಾಜದಲ್ಲಿ ಒಂದು ವ್ಯವಸ್ಥಿತವಾದ ಶ್ರೇಣಿ ಇತ್ತು ಅಂತ ಅನ್ಸುತ್ತೆ. ಬಹುಶಃ ಇವರ ತರಹದ ನಾಯಕರು ಅಥವಾ ಆಡಳಿತಗಾರರು ಅಲ್ಲಿದ್ರು ಅನ್ನೋದಕ್ಕೆ ಇದು ಒಂದು ಬಲವಾದ ಸಾಕ್ಷಿ. ಆದ್ರೆ ಇಷ್ಟೆಲ್ಲ ಗೊತ್ತಿದ್ರೂ ಈ ಮಹಾನ್ ನಾಗರಿಕತೆಯ ಕಥೆಯಲ್ಲಿ ಇನ್ನೂ ಉತ್ತರ ಸಿಗದ ಪ್ರಶ್ನೆಗಳು, ಬಗೆಹರಿಯದ ರಹಸ್ಯಗಳು ಸಾಕಷ್ಟಿವೆ. ಅವರ ಭಾಷೆ ಮತ್ತು ಅವರ ಅಂತ್ಯ ಇವೆರಡೂ ಇವತ್ತಿಗೂ ದೊಡ್ಡ ಒಗಟುಗಳು. ಹಾಗಾದ್ರೆ ಎಲ್ಲರನ್ನೂ ಕಾಡೋ ಪ್ರಶ್ನೆ ಇದೆ. ಇಷ್ಟೊಂದು ಅದ್ಭುತವಾದ ನಗರಗಳು, ಇಷ್ಟು ದೊಡ್ಡ ವ್ಯಾಪಾರ ಜಾಲ ಎಲ್ಲವನ್ನು ಹೊಂದಿದ್ದ ಈ ಮಹಾನ್ ನಾಗರಿಕತೆ ಇದ್ದಕ್ಕಿದ್ದ ಹಾಗೆ ಮಾಯವಾಗಿದ್ದು ಹೇಗೆ?
ಈ ರಹಸ್ಯದ ಒಂದು ದೊಡ್ಡ ಕೊಂಡಿ ಅಂದ್ರೆ ಅವರ ಲಿಪಿ. ಅವರ ಬರವಣಿಗೆಯ ಬಗ್ಗೆ ನಮಗೆ ಸ್ವಲ್ಪ ವಿಷಯಗಳು ಗೊತ್ತು. ಅಂದ್ರೆ ಅದು ಚಿತ್ರಗಳ ರೂಪದಲ್ಲಿದೆ. ಅದರಲ್ಲಿ ಸುಮಾರು 400ರಿಂದ 600 ಬೇರೆ ಬೇರೆ ಚಿಹ್ನೆಗಳಿವೆ ಮತ್ತು ಅದನ್ನ ಬಲದಿಂದ ಎಡಕ್ಕೆ ಬರೆಯಲಾಗುತ್ತಿತ್ತು. ಆದರೆ ಅತಿದೊಡ್ಡ ಸಮಸ್ಯೆ ಏನಂದ್ರೆ ಇವತ್ತಿನವರೆಗೂ ಅದನ್ನು ಯಾರಿಂದಲೂ ಓದೋಕೆ, ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗಿಲ್ಲ.
ಹಾಗಾದ್ರೆ ಏನಾಗಿರಬಹುದು? ಇವತ್ತಿನ ತಜ್ಞರು ಹೇಳೋ ಪ್ರಕಾರ ಅವರ ಪತನಕ್ಕೆ ಒಂದೇ ಒಂದು ಕಾರಣ ಇರ್ಲಿಕ್ಕಿಲ್ಲ. ಬದಲಿಗೆ ಹಲವು ವಿಷಯಗಳು ಒಟ್ಟಿಗೆ ಸೇರಿರಬಹುದು. ಉದಾಹರಣೆಗೆ, ಸರಸ್ವತಿ ನದಿಯಂತಹ ಜೀವನದಿಗಳು ಬತ್ತಿ ಹೋಗಿದ್ದು, ಮೆಸೊಪಟಾಮಿಯಾ ಜೊತೆಗಿನ ವ್ಯಾಪಾರ ನಿಂತು ಹೋಗಿದ್ದು, ಅಥವಾ ದೊಡ್ಡ ಪ್ರವಾಹ, ಭೂಕಂಪದಂತಹ ನೈಸರ್ಗಿಕ ವಿಕೋಪಗಳು, ಇವೆಲ್ಲವೂ ಸೇರಿ ಈ ನಾಗರಿಕತೆಯನ್ನ ನಿಧಾನವಾಗಿ ಕೊನೆಗಾಣಿಸಿರಬಹುದು.
ಮೊದಲೆಲ್ಲ ಆರ್ಯರ ಆಕ್ರಮಣದಿಂದ ಈ ನಾಗರಿಕತೆ ನಾಶವಾಯಿತು ಅಂತ ಒಂದು ಥಿಯರಿ ಇತ್ತು. ಆದರೆ ಇವತ್ತು ಸಿಕ್ಕಿರೋ ಪುರಾತತ್ವ ಸಾಕ್ಷಿಗಳನ್ನ ನೋಡಿದ್ರೆ ಈ ಥಿಯರಿಗೆ ಅಷ್ಟೊಂದು ಬಲವಾದ ಆಧಾರ ಇಲ್ಲ. ಬದಲಿಗೆ ಇದೊಂದು ಇದ್ದಕ್ಕಿದ್ದ ಹಾಗೆ ಆದ ನಾಶವಲ್ಲ, ಬದಲಿಗೆ ನಿಧಾನವಾಗಿ ಆದ ಪತನ ಅಂತಾನೆ ಹೆಚ್ಚಿನ ಸಂಶೋಧನೆಗಳು ಹೇಳ್ತಿವೆ.
ಕೊನೆಗೆ ಇದೆಲ್ಲವೂ ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಅವರ ಮಾತುಗಳನ್ನ, ಅವರ ಬರವಣಿಗೆಯನ್ನೇ ನಾವು ಓದ್ಲಾಗ್ದಿದ್ರೆ ಅವರ ಆಲೋಚನೆಗಳು, ಅವರ ನಂಬಿಕೆಗಳು, ಅವರ ನಿಜವಾದ ಕಥೆಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಯಾವತ್ತಾದ್ರೂ ಸಾಧ್ಯನಾ? ಸಿಂಧೂ ಕಣಿವೆ ಸದ್ಯಕ್ಕೆ ಇತಿಹಾಸದ ಒಂದು ಮೌನ ಸಾಕ್ಷಿಯಾಗಿ.